mangalore ನಗರದ ಶ್ರೀ ಜನಾರ್ದನ ಭಜನಾ ಮಂದಿರ ಕಂಕನಾಡಿ ಇದರ ಅಮೃತ ಮಹೋತ್ಸವ ಮತ್ತು ಅಖಂಡ ಭಜನಾ ಸಪ್ತಾಹ ಕಾರ್ಯಕ್ರಮ ಏಪ್ರಿಲ್ ನಾಲ್ಕರಿಂದ ಹದಿಮೂರರ ತನಕ ದಕ್ಷಿಣ ಕ್ಷೇತ್ರದ ಶಾಸಕರಾದ ವೇದವ್ಯಾಸ ಕಾಮತ್ ಗೌರವಾಧ್ಯಕ್ಷತೆಯಲ್ಲಿ ನಡೆಯಲಿದೆ ಎಂದು ಮಂಗಳೂರಿನ ಅಟಲ್ ಸೇವಾ ಕೇಂದ್ರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅಮೃತ ಮಹೋತ್ಸವದ ಪ್ರಧಾನ ಸಂಚಾಲಕರಾದ ಜೆ ಪುಂಡಲೀಕ ಸುವರ್ಣ ತಿಳಿಸಿದರು. ಜನಾರ್ದನ ಭಜನಾ ಮಂದಿರಕ್ಕೆ ಹಲವು ಸ್ವಾಮೀಜಿಗಳು, ಸಿದ್ಧ ಪುರುಷರು, ಗಣ್ಯರು ಭೇಟಿ ನೀಡಿದ್ದಾರೆ. ಊರ ಪರವೂರ ಭಕ್ತರಿಂದ ಮಂದಿರವು ಅಭಿವೃದ್ಧಿ ಹೊಂದಿ ಹಲವಾರು ಜನಪ್ರಿಯ ಕಾರ್ಯಕ್ರಮಗಳನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು ನೀಡುತ್ತಾ ಬಂದಿದೆ. ಇಂದು ಮಂದಿರವು ಸ್ಥಳೀಯರ ಶ್ರದ್ಧಾಭಕ್ತಿಯ ಕೇಂದ್ರವಾಗಿ ವಿಜೃಂಭಿಸಿದೆ. ಮಂದಿರವು ಎಪ್ಪತ್ತ ಐದನೇ ವಸಂತದ ಸಂಭ್ರಮದಲ್ಲಿದೆ. ಈ ಶುಭ ಸಂದರ್ಭದಲ್ಲಿ ಅಖಂಡ ಭಜನಾ ಸಪ್ತಾಹ ಕಾರ್ಯ ಮತ್ತು ವಾರ್ಷಿಕೋತ್ಸವವನ್ನು ಆಚರಿಸಲಿದೆ ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಸುನಿಲ್ ಕುಮಾರ್, ಕೋಶಾಧಿಕಾರಿ ಉಮೇಶ್ ಕೊಟ್ಟಾರಿ, ಸತೀಶ್ ಆಚಾರ್, ಲಕ್ಷ್ಮಣಾಚಾರ್, ಭರತ್ ಕುಮಾರ್ ಉಪಸ್ಥಿತರಿದ್ದರು.
ಅಮೃತ ಮಹೋತ್ಸವ ವಿಜೃಂಭಣೆಯಿಂದ ಜರುಗಿಸಬೇಕಂತ ನಾವು ಕಮಿಟಿ ಮಾಡಿದೆವು. ಆ ಕಮಿಟಿಯಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ವೇದವ್ಯಾಸ್ ಕಾಮತ್ರವರ ಅವರನ್ನು ಗೌರವಾಧ್ಯಕ್ಷರನ್ನಾಗಿ ಮಾಡಿ ಅವರ ನೇತೃತ್ವದಲ್ಲಿ ಅಮೃತ ಮಹೋತ್ಸವ ಮಾಡುವುದೆಂದು ನಾವು ನಿಶ್ಚಯಿಸಿದೆವು. ಹಾಗೆ ಅಮೃತ ಮಹೋತ್ಸವದ ಕಾರ್ಯಕ್ರಮ ಎಂದರೆ ನಾಲ್ಕು ತಾರೀಕಿಗೆ ಗಣಹೋಮ, ಕಲಶ ಸುದ್ದಿ, ಬಿಂಬ ಅದೆಲ್ಲ ಕಾರ್ಯಕ್ರಮ ಉಂಟು. ಐದು ತಾರೀಕಿಗೆ ಸೂರ್ಯೋದಯ ಆರು ಚಿಲ್ಲರೆಗೆ ಅಖಂಡ ಭಜನಾ ಸಪ್ತಾಹವು ಪ್ರಾರಂಭವಾಗಿ ಹನ್ನೆರಡನೇ ತಾರೀಕಿಗೆ ಬೆಳಿಗ್ಗೆ ಸೂರ್ಯೋದಯಕ್ಕೆ ಮಂಗಳೋತ್ಸವ ಮಾಡುವುದೆಂದು ನಾವು ತೀರ್ಮಾನಿಸಿದ್ದೇವೆ. ಹಾಗೆ ಮಂಗಳೋತ್ಸವ ಆದ ನಂತರ ಓಕುಲಿಯನ್ನು ಮಾಡುವುದಂತ, ಅವಭೃತ ಸ್ನಾನ ಮಾಡುವುದಂತ ನಾವು ತೀರ್ಮಾನಿಸಿದ್ದೇವೆ. ಅದ ನಂತರ ಮಂದಿರದಲ್ಲಿ ಅಶ್ಲೇಷ ಪೂಜೆ, ಸತ್ಯನಾರಾಯಣ ಪೂಜೆ, ಅನ್ನ ಸಂತರ್ಪಣೆ. ಅನ್ನ ಸತ್ತ ಸಂತರ್ಪಣೆ ಅಂದರೆ ಪ್ರತಿ ದಿವಸ ಮಧ್ಯಾಹ್ನ ರಾತ್ರಿ ನಿರಂತರ ಅನ್ನ ಸಂತರ್ಪಣೆ ಮಾಡುವುದೆಂದು ನಾವು ತೀರ್ಮಾನಿಸಿದ್ದೇವೆ.